ಮೈನ್ಸ್ ಅಂಡ್ ಜಿಯಾಲಜಿ ಮೈನ್ಸ್ ಅಂಡ್ DM ಅವರು ನಿಂತಿರ್ತಾರೆ ಅಂತ ಹೇಳ್ತಾರೆ.
ಇದುವರೆಗೂ ನಾವು
ಅದಕ್ಕೆ ನಾವೇ
ನಮಗೆ DM ಅವ್ರದ್ದು ಒಂದು ಪ್ರಾಬ್ಲಮ್ ಅಣ್ಣ.
ಅದಕ್ಕೆ ಬಂದೋ ನಾವು.
ನಾವಂತೂ ಯಾರಿಗೂ ತೊಂದರೆ ಮಾಡಲ್ಲ.
ಹಾಂ.
ನಾವು ಇದುವರೆಗೆ 2000 ಇಸ್ಕೊಂಡಿಲ್ಲ.
ಅದೇ ನೀವು ಈಸ್ಕತಿಲ್ಲ ಗೊತ್ತು, ಅವರು ನಮ್ಗೆ ಹಂಗಂತ ಹೇಳ್ತಾರೆ.
ಯಾವ
ಅದಕ್ಕೆ ನಾವೇ ಬಂದ ಇವತ್ತು.
ನಾವು ನೋಡಿ, ನೀವು ಬಂದ್ರೂ ನಾವು ಏನು ಮಾಡಲ್ಲ.
ಹ್ಞೂ.
2000 ದೇವರನ್ನು ಕಳಿಸಿ, ಈಗಲೇ
ಈಗ ಕಳಿಸ್ತೀರಾ ನಮ್ಮ ಎರಡು ಗಾಡಿಗಳು, ನಾಲ್ಕು ಗಾಡಿ ನಮ್ಮ ಹತ್ರ
ನಾಲ್ಕು ಕಡೆ
ಕಳಿಸಿ ಹೋಗ್ತಾರೆ.
ಬರ್ತಾವೆ ಬರ್ತಾವೆ, ಇನ್ನೂ ಬರ್ತಾವೆ.
ಈಗಲೇ ಕೊಡಿ, ಈಗಲೇ ಕೊಡಿ.
ಬರ್ತಾವೆ, ಇನ್ನೊಂದು ಬರ್ತಾವೆ.
500 ಏನೋ ಕೊಟ್ಟು ಹೋಯ್ತಾರೆ. ನಾವಿರೋರ್ಗು ಯಾವ ಗಾಡಿನೂ ನಿಲ್ಲಿಸಲ್ಲ.
ಇದು ನಂದು, ನಂದೆರಡು, ಅಯ್ಯಪ್ಪಂದು ಎರಡು,
ಎರಡು ಗಾಡಿ, ನಾಲ್ಕು ಗಾಡಿನ
ನಾಲ್ಕು ಗಾಡಿ.
ನಾಲ್ಕು ಗಾಡಿ.
ಹೋಗ್ತಾರೆ.
ಹಾಂ, ಮಿಸ್ ಮಾಡಿ.
ಹಾಂ, ಹೋಗಿ, ನಾನಿದ್ದೀನಿ, ಹೋಗ್ತಾ ಇರ್ಲಿ.
Okay madam, thank you madam.
ಸರಿ ಮೇಡಮ್, ಬರ್ತೀವಿ.
ಹೋಗಿ
ನಮ್ಮ ಗಾಡಿಗಳು.
ನಂಬರ್ ಕೊಡಿ, ನಂಬಿಕೆ ಮಾಡಿಸ್ತೀನಿ.
ಹ್ಞೂ.
ಈಗ ಬಂದಿದೆಯಾ ಗಾಡಿ?
ಈಗ ಬರ್ತದೆ. ಈಗ ನಮ್ಮ ಮಾಧವರ ಇದು ಹತ್ರ ಹೊರ್ಟವ್ರೆ, ಕಾಫಿ ಕುಡಿತವ್ರು ಬರ್ತಾರೆ ಹೋಗಿ.
ಕೊಟ್ಟು ಹೋಗಿ, ನಂಬರ್ ಕೊಟ್ಟು ಹೋದ್ರೆ ಕಳಿಸ್ತಾ ಇರ್ತೀನಿ.
ಅಲ್ಲ, ಈಗ ಬಂದರೆ ನಾವು ಜೊತೆಲೇ ಜೊತೆಲೇ ಹೋಗೋಣ ಅಂತ.
ಹಾಂ, ಆಯ್ತು, ಓಕೆ.
ಹಾಂ ಅಲ್ವಾ?
ವೆಹಿಕಲ್ ನಂಬರು ಎಷ್ಟು ಗಾಡಿ ಇದೆ?
ಇವಾಗ ಎರಡೇ, ನಿನ್ನೆ ನಾಲ್ಕು ಬಂತು ಹೋಯ್ತು. ನೀವು ಹೋದ್ರಿ ಅಷ್ಟಲ್ಲಿ ಹೊರ್ಟೋಗಿದ್ರಂತೆ.
ಹೌದು, ನಾವು ಸ್ವಲ್ಪ ಬೇರೆ ಕಡೆ ಆಫೀಸ್ಗೆ ಹೋಗೋದಿತ್ತು 9.
ಹೌದಾ? ನೆನ್ನೆದೇನಿಲ್ಲ ಅಂದರೆ ಇವತ್ತೇ ಬಿಟ್ಬಿಡ್ತೀರಾ?
ನಮಗೆ ಅಲ್ಲಿ ಸಿಕ್ಕುತ್ತಿ, ನಾವು ಹೋಗೋಷ್ಟೊತ್ತಿಗೆ ಹಿಂಗೆ ಬರ್ತಾ ಇದ್ವಿ, ನಾವ್ ಹಿಂಗೆ ಹೋದ್ವಿ.
<laughs> ಹಾಂ, ಓಕೆ.
ನಾವು ಕರೆಕ್ಟಾಗಿ 8:40 ಅನ್ನಂಗೇನೋ ಹೋದ್ವಿ ಈ ಕಡೆಗೆ. ಆದರೆ ನೀವು ವೆಹಿಕಲ್ ನಂಬರ್ಸ್ ಕೊಟ್ಬಿಡಿ.
ಅದಕ್ಕೆ ಇವರೇನೋ ಅಣ್ಣ ಮಂತ್ಲಿದು ಅಂತ ಹೇಳಿದ್ರು, ಮಂತ್ಲಿದು ರೆಡಿ ಮಾಡಿಸ್ಬಿಟ್ಟು.
ಹ್ಞೂ, ಲೀಸ್ಟ್ ಕೊಡಿ.
ಹಾಂ.